ನ್ಯೂಸ್ ಕರ್ನಾಟಕದ ವೀಕ್ಷಕರೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗಣೇಶ್. ಇವತ್ತು ನಮ್ಮ ಕಳಸ ತಾಲೂಕಿನ ಒಂದು ಊರಲ್ಲಿ ಒಬ್ಬರು ಪ್ರತಿಭೆ ಇದ್ದಾರೆ, ಹಿರಿಯವರು. ಹಾಗಾಗಿ ನಮ್ಮ ಕಳಸ ಭಾಗದಲ್ಲಿ ಇಂಥ ಕೆಲವೊಂದು ಪ್ರತಿಭೆಗಳಿದ್ದಾವೆ, ಆದರೂ ಗುರುತಿಸ್ಕೊಂಡಿಲ್ಲ. ಇವತ್ತು ನಾವು ಅವರನ್ನು ಗುರುತಿಸಿ ಅವರ ಮನೆ ಕಡೆ ನಮ್ಮ ಪ್ರಯಾಣ ಹೋಗ್ತಾ ಇದ್ದೇವೆ. ನೋಡುವ ಅವ್ರ ಮನೆ ಪರಿಸ್ಥಿತಿ ಯಾವ ಥರ ಇದೆ, ಅವರು ಯಾವ ಥರ ಒಂದು ಸಾಧನೆಯನ್ನು ಮಾಡಿದ್ದಾರೆ, ಅದೇ ರೀತಿ ಅವರ ಮನೆಯ ಪರಿಸ್ಥಿತಿಗಳು ಯಾವ ಥರ ಇದ್ದಾವೆ, ಅದನ್ನೆಲ್ಲ ನೋಡಿಕೊಂಡು ಬರೋಣ. ಮತ್ತು ಅವರ ಒಂದು ಮಾತನ್ನು ಕೂಡ ನಮ್ಮ ಚಾನಲ್ಗಳಲ್ಲಿ ಪ್ರಸಾರ ಮಾಡೋಕ್ಕೂ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಹಾಗೆಯೇ ಇಂಥ ಪ್ರತಿಭೆಗಳನ್ನು ಎಲ್ಲ ಗುರುತಿಸಿ ಅವರಿಗೆ ಒಂದು ಪ್ರೋತ್ಸಾಹ ಕೊಟ್ಟಾಗ ಇನ್ನಷ್ಟು ಒಂದು ಕೆಲವೊಂದು ಪ್ರತಿಭೆಗಳನ್ನು ನಾವು ಗುರುತಿಸ್ಕೊಳ್ಬೋದು. ಇಂಥ ತುಂಬ ಜನ ಇದ್ದಾರೆ. ಅದೇ ರೀತಿ ಅವರನ್ನು ಹುಡುಕುವಂಥ ಕೆಲಸ ನಾವು ಮಾಡೋಣ ಬನ್ನಿ. ಇವತ್ತು ಅವರ ಮನೆ ಭಾಗಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಈ ಮನೆ ಭಾಗಕ್ಕೆ ಹೋಗ್ಬೇಕಾದ್ರೆ ಇಲ್ಲೊಂದು ಯಜಮಾನರು ಹೋಗ್ತಾ ಇದ್ದಾರೆ, ಅವ್ರ ಹಿಂಭಾಗದಲ್ಲೇ ಹೋಗ್ಬೇಕು. ಇದೇ ಮಾರ್ಗ. ಅದೇ ರೀತಿ ಈ ಗದ್ದೆಯಲ್ಲೇ ಹೋಗ್ಬೇಕು ಈಗ ನಡ್ಕೊಂಡು. ನಮ್ಮ ಒಬ್ಬರು ಫ್ರೆಂಡ್ ಕೂಡ ಇದ್ದಾರೆ ಆ ಭಾಗದ್ದು. ನೋಡುವ, ಅವ್ರ ಹತ್ರ ಒಂದು ಕ್ಯಾಮರಾ ಎಲ್ಲ ಇಟ್ಕೊಳ್ಳಿಕ್ಕೆ ಒಬ್ರು ಬೇಕಲ್ವಾ. ಹಾಗಾಗಿ ನಮ್ಮ ಇನ್ನೊಬ್ರು ಇದ್ದರು, ಅವ್ರು ಬಹುಶಃ ಕೆಲ್ಸಕ್ಕೆ ಹೋಗಿದ್ದಾರೆ ಏನೋ ಗೊತ್ತಿಲ್ಲ. ಹಾಗಾಗಿ ಇವತ್ತು ನಾನು ಒಬ್ಬನೇ ಬಂದಿದ್ದೀನಿ. ನೋಡುವ, ನಮ್ಮ ಪ್ರತಿಭೆ ಒಬ್ಬರು ಇಲ್ಲಿ ಬರ್ತಾ ಇದ್ದಾರೆ ನೋಡಿ, ದೀಪಕ್ ಅಂತೇಳಿ. ನೋಡೋಣ, ಅವ್ರ ಭಾಗಕ್ಕೆ ಬಂದಿದ್ದೀನಿ. ಹಾಯ್ ಪ್ರತಿಭೆ ದೀಪಕ್ ಅವರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್, ನೀವು?
ಈಗ ಅದೇ ನಿಮ್ಮ ಮನೆ ಕಡೆ ಬರ್ತಾ ಇದ್ದೀವಿ. ನಿಮ್ಮ ಅಜ್ಜಿ ಇದ್ದಾರಾ?
ಇದ್ದಾರೆ, ಮನೇಲಿದ್ದಾರೆ.
ನೋಡುವ, ಇದ್ದಾರೆ ಅಂತೆ. ನೋಡೋಣ ಅವರು ಯಾವ ಥರ ಒಂದು ಕಲೆಗಳನ್ನು ಯಾವ ಜನರಿಗೆ ಎಷ್ಟರ ಮಟ್ಟಿಗೆ ತೋರಿಸ್ಕೊಟ್ಟಿದ್ದಾರೆ ಅಂತೇಳಿ. ಕೆಲವೊಂದು ಪ್ರತಿಭೆಗಳು ಏನು ಗೊತ್ತಾ, ಹಳ್ಳಿ ಭಾಗದಲ್ಲಿ ಇರ್ತಾರೆ, ಅದನ್ನು ಗುರುತುವ ಕೆಲಸ ಯಾರು ಮಾಡ್ತಾ ಇಲ್ಲ. ಬಟ್ ಹೀಗೆ ಕೆಲವರೊಬ್ರು ಮಾಡ್ತಾ ಇದ್ದಾರೆ, ನಾವು ಅದ್ರ ಹಿಂದೆ ಹೋಗ್ತಾ ಇದ್ದೀವಿ. ನೋಡುವ, ಅವರನ್ನು ಸ್ವಲ್ಪ ಬೆಳಕಿಗೆ ತರುವ ಅಂತ ಹೇಳಿ ಈಗ ಈ ನಮ್ಮ ಮಂಜಮ್ಮ ಎನ್ನುವರ ಮನೆಗೆ ಇವತ್ತು ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ನೋಡಿ ವೀಕ್ಷಕರೇ, ಇಲ್ಲಿ ಒಂದು ಗದ್ದೆ ಯಾವ ಥರ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ. ಇಲ್ಲಿನ ವೆದರ್ ಕೂಡ ಹಾಗೇ ಇದೆ ನೋಡಿ. ಇದೆಲ್ಲ ಫುಲ್ಲು ಅವರ ಒಂದು ಫ್ಯಾಮಿಲಿ ಇದೆ ಗದ್ದೆ. ಒಂದು ಕಡೆಯಿಂದ ಗದ್ದೆ ಕೊಯ್ತಾ ಇದ್ದಾರೆ. ಅವ್ರದ್ದು ಮತ್ತೆ ಸಂದರ್ಶನ ಮಾಡುವ. ಅದೇ ರೀತಿ ಮೇಲ್ಭಾಗದಲ್ಲಿ ಅಡಿಕೆ ತೋಟ ಎಲ್ಲ ಕಾಣ್ತಾ ಇದೆ. ಅಲ್ಲೇ ಸ್ವಲ್ಪ ಮೇಲ್ಗಡೆ ಬಂದರೆ ನಮ್ಮ ಮನೆ ಕಡೆನೂ ನೋಡ್ಬೋದು, ಆದರೆ ಮನೆ ಕಾಣೋದಿಲ್ಲ.
ನೋಡೋಣ. ನೋಡಿ ಅಲ್ಲಿ ವೀಕ್ಷಕರೇ, ಅಲ್ಲೊಂದು ಮನೆಗಳು ಕಾಣ್ತವೆ ನೋಡಿ. ಮನೆ ಆ ಕಡೆ ಸುತ್ತ ಗದ್ದೆ ಇದೆ, ಮನೆ ಮುಂಭಾಗದಲ್ಲಿ ಗದ್ದೆ ಕೂಡ ಇದೆ, ಅಡಿಕೆ ತೋಟ ಎಲ್ಲ ಇದೆ. ಆದ್ರೆ ಇಲ್ಲಿ ಏನೇ ತಗೊಂಬರ್ಬೇಕಾದ್ರೂ ಹೊತ್ಕೊಂಡು ಹೋಗೋ ಪರಿಸ್ಥಿತಿ ಇಲ್ಲಿ. ಈ ಭತ್ತ ಆಗ್ಲಿ ಅಡಿಕೆ ಆಗ್ಲಿ ಎಲ್ಲದೂ ಅಷ್ಟೇ. ನೋಡಿ ಎಷ್ಟೊಂದು ಮನೆ ಮುಂಭಾಗದಲ್ಲಿ ಗದ್ದೆಗಳು ತೋಟಗಳು ಇದ್ದಾಗ ಎಷ್ಟೊಂದು ತಂಪಾದ ವಾತಾವರಣ, ಈ ವೆದರು ಒಂದ್ ಕಡೆಯಿಂದ, ಈ ಹಳ್ಳಿ ಭಾಗದ ಜನರ ಒಂದು ಪರಿಸ್ಥಿತಿ ನೋಡೋದಕ್ಕೂ ಒಂದು ಸ್ವಲ್ಪ ಚಂದನೆ, ಆದ್ರೆ ಸ್ವಲ್ಪ ಕಷ್ಟನೇ. ಆದ್ರೆ ನಮಗೂ ಸ್ವಲ್ಪ ಬೇಜಾರಾಗುತ್ತೆ ಈ ಹಳ್ಳಿ ಪರಿಸ್ಥಿತಿಯಲ್ಲಿ. ಕೆಲವು ಕಡೆ ಒಂದು ದಾರಿಗಳಿರಲ್ಲ, ವಿದ್ಯುತ್ಗಳಿರಲ್ಲ, ಅದೇ ರೀತಿ ಕೆಲವು ಮನೆಗಳು ಕೂಡ ಸರಿ ಇರಲ್ಲ. ಅವರಿಗೆ ಒಂದು ಮನೆ ಕಟ್ಟಲಿಕ್ಕೆ ಏನಾದ್ರು ವ್ಯವಸ್ಥೆಗೆ ಏನಾದ್ರು ತರಬೇಕಾದ್ರೂ ಕಷ್ಟನೇ. ಅಂಥ ಪರಿಸ್ಥಿತಿಯಲ್ಲಿ ಜೀವನ ಸಾಗಿಸ್ತಿರುವ ಇಲ್ಲಿನ ಕುಟುಂಬಸ್ಥರು ನೋಡುವ ಬನ್ನಿ ಯಾವ ಥರ ಎಲ್ಲ ಇದೆ ಇಲ್ಲಿ ಅಂತ. ಓ, ಎಲ್ಲ ಗ್ರಾವಿಟ್ ನೀರಾ? ಪಾತ್ರೆ ತೊಳೆಯೋದೆಲ್ಲ ಇಲ್ಲಿಗೆ ಬರಬೇಕು. ಇದಕ್ಕೆ ಏನಾದ್ರು ಚರಂಡಿ ಅನ್ನೋದು ಮಾಡ್ಕೊಂಡಿಲ್ವಾ? ಯಾರು ಮಾಡ್ಕೊಟ್ಟಿಲ್ವಾ ಪಂಚಾಯತಿಂದ?
ಏನು ಮಾಡುವುದಿಲ್ಲ, ನೀರಿಲ್ಲಲ್ಲ.
ಹಾಂ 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 ಹಾಂ
ಬಾವಿ ಉಂಟು ಇಲ್ಲಿ.
ಹಾಂ ಹಾಂ
ಬಾವಿ ಮಾಡ್ಕೊಂಡಿವಿ, ಅದು ಮೋಟ್ರ್ ಹಾಳಾಗಿದೆ.
ಹಾಂ. ಈಗ ನಿಮಗೆ ಮಳೆಗಾಲಕ್ಕೆ ಎಲ್ಲ ಭತ್ತ ಎಲ್ಲ ತಗೊಂಡು ಹೋಗ್ಬೇಕಾದ್ರೆ ಯಾವ ಇದರಲ್ಲಿ ಹೋಗ್ತೀರಾ? ಇದರಲ್ಲೇ ಹೋಗ್ಬೇಕಾ? ನಡ್ಕೊಂಡು ಹೊತ್ಕೊಂಡೇ ಹೋಗ್ಬೇಕಾ ಅಲ್ಲಿ ತನಕನು? ಹ್ಮ್. ನೋಡಿ ಈ ಭಾಗದ ಜನರ ಒಂದು ಪರಿಸ್ಥಿತಿ ನೋಡಿ, ದಾರಿ ಇಲ್ಲ, ದಾರಿ ಇದ್ರೂ ಬಾಡಿಗೆ ಜಾಸ್ತಿ. ಎಲ್ಲ ಮನೆ ಮಾಡ್ಕೊಂಡಿದ್ದಾರೆ ನೋಡಿ ಯಾವ ಥರ ಇದೆ ಅಂತ. ಇನ್ನು ಕೆಲವು ಮೇಲೆ ಭಾಗಕ್ಕೆ ಹೋಗ್ಬೇಕಾದ್ರೆ ಇದೇ ದಾರಿಯಲ್ಲಿ ಹೋಗ್ಬೇಕು, ಕಾಲ್ದಾರಿಯಲ್ಲಿ. ಎಲ್ಲಿ ಹೋಗ್ಬೇಕು? ಇದರಲ್ಲಿ ಹೋಗ್ಬೇಕು ಹಿಂಗ? ಬನ್ನಿ ಹೋಗೋಣ. ನಮ್ಮ ದೀಪಕ್ ಅವರು ಕೂಡ ನೋಡಿ ನಮ್ಮ ಒಂದು ಚಾನಲ್ನ ಮೈಕ್ ಒಂದು ಇಟ್ಕೊಂಡು ಹೋಗುವ ಪೆಟ್ಟು ನೋಡಿ ಹೆಂಗಿದೆ ಅಂತ. ಏನಂತಿದೆ ನೋಡಿ, ಇವರು ಮಂಜಮ್ಮ ಅಜ್ಜಿ ಈಗ ಇವ್ರ ಮನೆಗೆ ಬಂದಿರೋದು ನೋಡಿ. ಅದೇ ಕೆಲಸ ಮಾಡ್ತಾ ಇದ್ದಾರೆ ಈಗ ಕೂತ್ಕೊಂಡು ಏನೋ ಒಂದು ಸಾಧನೆ ತೋರಿಸ್ತಾ ಇದ್ದಾರೆ ಅವರು.
ಅಜ್ಜಮ್ಮ, ತಿಂಡಿ ಆಯ್ತಾ? ಎಂತ ತಿಂಡಿ? ದೋಸೆನಾ? ಹೇಗಿದೆ ಚಳಿ ಎಲ್ಲ?
ಚಳಿ ಯಾಕೆ ಮಾಡೋದು? ಚಳಿ ಯಾಕೆ ಹೋದ್ರೆ ಬೇಡ ಆಗ್ತದೆ.
ಎಷ್ಟು ವರ್ಷ ನಿಮಗೆ ಈಗ?
ಎಷ್ಟಾಯ್ತು ಗೊತ್ತಿಲ್ಲ ನನಗೆ. ಆಗ್ತಾ.
ಹಾ ಹಾ. ಅಲ್ಲ, ಇಲ್ಲಿ ಬಂದು ನೀವು 10 ವರ್ಷ ಆಯ್ತಾ?
10 ಕಾಲ ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತು. ಮಕ್ಕಳಾಗಿರಲ್ಲ ನಂಗೆ ಅವಾಗ ಮದುವೆ ಆಗಿಲ್ಲಿ ಬರ್ತೀವಿ.
ನಿಮ್ದು ಸ್ವಂತ ಊರೆಲ್ಲ ಯಾವುದು?
ಸ್ವಂತ ಊರು ಕೆಳಗೂರು ಹೋಗಿ ಯಡೂರು ಅಂತ. ಅಲ್ಲಿಂದ ಮತ್ತೆ ಕೆಳಗೂರಾಗಿದ್ದು. ಅಲ್ಲಿಂದ ಬಂದು ನಾವು ಅಲ್ಲಿಂದ ಮದುವೆ ಮಾಡ್ಕೊಡು, ಇಲ್ಲೇ ಮದುವೆ ಮಾಡ್ಕೊಟ್ಟದ್ದು ನನ್ನ ಇಲ್ಲಿಗೆ.
ನೋಡಿ, ಹಳ್ಳಿ ಮನೆಗಳ ಮನೆ ಯಾವ ತರ ಇದೆ ಅಂತ ಹೇಳಿದ್ರೆ ನೋಡ್ಬೋದು ವೀಕ್ಷಕರೇ. ಎಲ್ಲ ಗೆದ್ಲು ಎಳ್ದಿದೆ ಪಾಪ. ಇಂಥ ಇದರಲ್ಲಿ ಜೀವನ ಮಾಡ್ತಿದ್ದಾರೆ.
ಕರ್ನಾಟಕ ಜಾನಪದ ಪರಿಷತ್ ಕಳಸ ತಾಲೂಕು ಘಟಕ ತಮ್ಮನ್ನು ಗೌರವಿಸುತ್ತಾ ತನ್ನ ಎರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದ ಸಂದರ್ಭದಲ್ಲಿ ಜಾನಪದ ಸಿರಿ ಎಂಬ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಾ ಶ್ರೀ ಕಲ್ಯಾಣ ಕಳಸೇಶ್ವರ ಸ್ವಾಮಿ, ಶ್ರೀ ಮಾತಾನ್ನಪೂರ್ಣೇಶ್ವರಿ ಅಮ್ಮನವರು ಸಕಲ ಇಷ್ಟಾರ್ಥಗಳನ್ನು ಕರುಣಿಸಲಿ ಮತ್ತು ಕ್ರೀಡಾ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನಿಮಗೆ ನೀಡಲಿ ಎಂದು ಸನ್ಮಾನಿಸಿದ ನೀಡಿದ ಪತ್ರ ಇದಾಗಿರುತ್ತದೆ.
ಬರ್ರಿ ಮುಂದೆ. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸ ಗ್ರಾಮ ವ್ಯಾಪ್ತಿಗೆ ಬರುವ ಅಡ್ಲುಮನೆ ಅಂತ, ಅಡ್ಲುಮನೆ ಗ್ರಾಮದ ಮಂಜಮ್ಮ ಅವರ ಮನೆಗೆ ಕೂಡ ಬಂದಿದ್ದೀನಿ. ಅವರಿಗೂ ಕೂಡ ಮೊನ್ನೆ ಕರ್ನಾಟಕ ಜನಪದ ಪರಿಷತ್ ಕಡೆಯಿಂದ ಸನ್ಮಾನ ಕೂಡ ಮಾಡ್ಕೊಂಡಿದ್ದಾರೆ. ಅದು ಯಾಕೋಸ್ಕರ ಮಾಡ್ಕೊಂಡಿದ್ದಾರೆ ಅಂತ ನಾನು ಇವತ್ತು ಅವರ ಮನೆಗೆ ಬಂದಿದ್ದೀನಿ. ನಿಮ್ಗೆ ಇದರಿಂದ ಮೊದಲು ಒಂದು ವಿಡಿಯೋದಲ್ಲಿ ಕೂಡ ನಾನು ತೋರಿಸಿದ್ದೀನಿ ಅವ್ರ ಮನೆ ಪರಿಸ್ಥಿತಿ ಯಾವ ಥರ ಇದೆ ಅಂತೇಳಿ. ನೋಡುವ, ಆ ಅಜ್ಜಿ ನಾನು ಬರೋತಿ ಕೂಡ ಅವರ ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇವತ್ತು ನೋಡುವ ಅವ್ರ ಹತ್ರ ನೇರವಾಗಿ ಅವರ ಒಂದು ಮಾತು ಯಾವ ತರ ಇರುತ್ತೆ ಅಂತ ಕೇಳೋಣ ಬನ್ನಿ. ಅಜ್ಜಿ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ? ಎಷ್ಟು ವರ್ಷದಿಂದ ಈ ಇಡಿಗಳನ್ನೆಲ್ಲ ಮಾಡ್ತಾ ಇದ್ದೀರಿ ನೀವು?
ನಾವು ಸುಮಾರು ಸುಮಾರು ವರ್ಷದಿಂದ ಮಾಡ್ತಾ ಇದ್ದೀನಿ.
ಮಾಡ್ತಾ ಇದ್ದೀರಾ? ಇದು ಎಷ್ಟಕ್ಕೆ ಎಲ್ಲಾದ್ರು ಬೆಲೆ ಬಾಳುವಂತದ್ದು ಏನಾದ್ರು ಇದೆಯಾ? ಆ ದುಡ್ಡೆಲ್ಲ ಕೊಡ್ತಾರಾ ತಗೊಂಡೋಗೋದಿಗೆ?
ಕೊಡ್ತಾರೆ.
ಕೊಡ್ತಾರೆ. ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತುಂಟು ನಂಗೆ.
ನೀವು ಎಷ್ಟು ವರ್ಷದಿಂದ ಇದು ಮಾಡ್ತಾ ಇದ್ದೀರಿ?
ನಾವು ಇಲ್ಲಿ ಮದುವೆಯಾಗಿ ಬಂದಲ್ದ ನಮ್ಮ ಅತ್ತೆ ಮಾಡ್ತಿದ್ರು, ಅದನ್ನೇ ನಾವು ಕಲ್ತ್ಕೊಂಡು ಮಾಡ್ತಾ ಇದ್ದೀವಿ.
ಅವರಿಂದ ನೀವು ಕಲ್ತಿದ್ರಿ?
ಕಲ್ತೀವಿ.
ಈಗ ನಿಮಗೆ ಕೂಡ ಮೊನ್ನೆ ಕೂಡ ಈ ಕರ್ನಾಟಕ ಜನಪದ ಪರಿಷತ್ ಕಡೆಯಿಂದ ಸನ್ಮಾನ ಕೂಡ ಮಾಡ್ಕೊಂಡಿದ್ದೀರಿ. ಅದು ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತದೆ. ನಾನು ಇಂಥದ್ದು ಕಾಣ್ತೇನೆ ಅಂತ ನಾ ಕಂಡೇ ಇಲ್ಲ ಕಣ್ಣಿಗೆ.
ಅದೊಂದು ಗುರುತಿಸಿ ನಿಮಗೊಂದು ಕೊಟ್ಟಿದ್ದಾರೆ. ಇಂಥದ್ದು ಎಲ್ಲಾ ಕಡೆನೂ ಸಿಗ್ಬೇಕಲ್ವಾ?
ಅದೇ.
ಖುಷಿ ಆಗ್ತಾ ಇದೆ.
ಖುಷಿ ಆಗ್ತದೆ.
ಇನ್ನಷ್ಟು ನೀವು ಇದರಲ್ಲಿ ಖಾಲಿ ಇಡಿ ಮಾತ್ರ ಮಾಡ್ಬೋದಾ ಅಮ್ಮ, ಬೇರೆ ಯಾವ್ದಾದ್ರು ಮಾಡ್ಬೋದಾ?
ಮಾಡ್ಬೋದು. ನಂಗೆ ಬುಟ್ಟಿ ಮಾಡ್ಬೋದು. ಬುಟ್ಟಿ ಮಾಡಕ್ಕೆ ಅದ್ರ ನೋಡ್ಬೋದು, ಮಾಡಿ.
ಮೊದ್ಲೆಲ್ಲ ಮಾಡ್ತಾ ಇದ್ರಿ?
ಮಾಡ್ತಿದ್ದೆ.
ಈಗ ಸ್ವಲ್ಪ
ಕಣ್ಣು ಒಂದ್ ಸ್ವಲ್ಪ ದೂರ ಕಾಣ್ತಾ ಇದೆ.
ಕಾಣ್ತಾ ಇದೆ.
ಅದು ಮಾಡ್ಬೋದು.
ನಿಮ್ದು ಸ್ವಂತ ಮನೆ ಎಲ್ಲ ಯಾವ್ದು?
ಸ್ವಂತ ಮನೆ ಇಲ್ಲೆಯಾ?
ಇಲ್ಲೇ?
ಇಲ್ಲೇ.
ಅಲ್ಲ, ನಿಮ್ದು ಈಗ ಮದುವೆ ಮಾಡ್ಕೊಂಡು ಇಲ್ಲಿ ಬಂದಿದ್ರಲ್ಲ ಕಳಸಕ್ಕೆ, ನಿಮ್ಮ ಸ್ವಂತ ಊರು ಯಾವ್ದು?
ಸ್ವಂತ ಊರು ಕೆಳಗೂರು ಮದುವೆ ಆದ್ದು.
ಕೆಳಗೂರ?
ಹುಟ್ಟದೂರು ಯಡೂರು.
ಯಡೂರು.
ಯಡೂರಾಗ ಹುಟ್ಟದ್ದು. ಕೆಳಗೂರಾಗ ಅಲ್ಲಿ ಬಂದಿದ್ದು. ಅಲ್ಲಿ ಮದುವೆ ಮಾಡ್ಕೊಟ್ಟದ್ದು. ಅಲ್ಲಿಂದ ಇಲ್ಲಿ.
ಅಲ್ಲಿಂದ ಮದುವೆ ಮಾಡಿಸ್ಕೊಟ್ಟು ಇಲ್ಲಿ ಬಂದಿದ್ರಿ.
ಇಲ್ಲಿ ಬಂದೀನಿ.
ಇಲ್ಲಿ ಬಂದ ಮೇಲೆ ಹಿರಿಯವರು ಏನೋ ಮಾಡ್ಕೊಂಡಿದ್ದನ್ನು ನೀವು ಕಲ್ತ್ಕೊಂಡು ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ.
ಕಲ್ತ್ಕೊಂಡಿನಿ.
ಅದೇ ರೀತಿ ನಿಮ್ಮನ್ನು ಗುರುತಿಸ್ಕೊಂಡು ಕೆಲಸಗಳನ್ನು ನೋಡ್ಕೊಂಡು ಪ್ರಶಸ್ತಿ ಕೂಡ ಬರ್ತಾ ಇದೆ.
ಅದೇ.
ಈಗ ಮೊನ್ನೆ ಕೂಡ ಪ್ರಶಸ್ತಿ ಬಂತಲ್ಲ, ಎಷ್ಟು ಖುಷಿ ಆಗ್ತಾ ಇದೆ?
ಖುಷಿ.
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಂತೋಷ. ನಾನು ಇಂಥದ್ದು ಕಾಣ್ತೀನಿ ಅಂತ ಕನ್ಸಾಗೂ ಕಂಡಿಲ್ಲ.
ಎಷ್ಟು ಜನ ಮಕ್ಕಳು ನಿಮಗೆ?
ನಂಗ ಮೂರು ಹೆಣ್ಣು ಮೂರು ಗಂಡು. ಮೂರಾಗ ಒಬ್ಬ ಇಲ್ಲಿ ಐದು ಜನ ಇದ್ದಾರೆ. ಒಬ್ಬಳನ್ನ ಅಲ್ಲಿ ಇದಕ್ಕೆ ಶೃಂಗೇರಿಗೆ ಹತ್ತಿರ ಕೊಟ್ಟಿದ್ದು. ಒಬ್ಳು ಯಡೂರು.
ಯಡೂರು.
ಯಡೂರು ಒಬ್ಳು ಸಣ್ಣವಳನ್ನ, ದೊಡ್ಡ ಮಗಳನ್ನ ಇನ್ನೊಬ್ಳು ಅಲ್ಲಿ ಕೊಟ್ಟಿನಿ.
ಈಗ ಏನಾದ್ರೂ ಈಗ ನೀವು ಕಳಸ ಕಡೆ ಹೋಗ್ಬೇಕು, ಪೇಟೆಗೆ ಏನಾದ್ರು ತರಬೇಕು ಅಂತಿದ್ರೆ ಇಲ್ಲಿಂದ ಹೆಂಗ್ ಹೋಗ್ತೀರಾ? ದಾರಿ ಬೇರೆ ದಾರಿ ಇದೆಯಲ್ಲ, ಇಲ್ಲಿನ ಕಾಲ್ ಸಂಕದಲ್ಲೇ ಹೋಗ್ಬೇಕಾ?
ಇಲ್ಲೇ ಹೋಗ್ಬೇಕು. ಮತ್ತೆ ಸಂಕ ಉಂಟಲ್ಲ ಇಲ್ಲಿ. ಮಗಳದಿರ್ ಮೂರ್ ಜನ, ಒಬ್ಳು ಇಲ್ಲಿ ಇದ್ಲಲ್ಲ, ಅವಳು ಹೋದ್, ದೊಡ್ಡ ಮಗಳು ಅವಳು. ಅವಳಿಗೆ ಮದುವೆ ಗಂಡ ಇಲ್ಲ, ಮಕ್ಕಳು ಯಾರು ಇಲ್ಲ ಅವಳಿಗೆ. ಅವಳು ಇಲ್ಲಿ ನನ್ನ ಜೊತೆನೇ ಇರೋದು. ಅವಳಿಗೆ ಮಕ್ಕಳಿಲ್ಲ, ಗಂಡ ಯಾರು ಇಲ್ಲ, ಗಂಡ ತಿರುಗೇನೆ.
ನೀವು ಕೆಲಸ ಎಲ್ಲ ಮಕ್ಕಳೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದಾರೆ?
ಮಕ್ಕಳು ಕೆಲ್ಸಕ್ಕೆ ಹೋಗ್ತಾರೆ.
ಇದರಲ್ಲಿ ಬಂದಿದ್ದು ಜೀವನ ಮಾಡ್ಕೊಳ್ಳೋಕೆ ನಿಮ್ಮ ಖರ್ಚಿಗೆ ಸಾಕು.
ನಂಗೆ ಸಾಕು.
ಈಗ ಸರ್ಕಾರದಿಂದ ನಿಮಗೆ ಪೆನ್ಷನ್ ಏನಾದ್ರು ಬರುತ್ತಾ?
ಬರ್ತದೆ.
ಬರ್ತದೆ. ಎಷ್ಟು ಬರುತ್ತೆ?
ಎಷ್ಟು, 1000ನ ಎಷ್ಟು ಬರ್ತದೆ.
ಈಗ ಗೃಹಲಕ್ಷ್ಮಿ ಯೋಜನೆ ಅಂತ ಬಿಟ್ಟಿದಾರಲ್ಲ, ಅದೇನಾದ್ರು ಬರ್ತಾ ಇದೆಯಾ?
ಅದಂತೂ ಈಗ ಇಲ್ಲ ಅಂತ ಕಾಣ್ತದೆ, ನಮ್ಗೆ ಗೊತ್ತಾಗಿಲ್ಲ.
ನಿಮ್ಗೆ ಬಂದಿಲ್ಲ?
ಅದೇ ಅದು ಗೊತ್ತಿಲ್ಲ. ಅವಳಿಗೂ ಬರ್ತಿತ್ತು, ಅದು ಇವಳಿಗೆ ನನ್ನ ಮಗಳಿಗೂ. ಈಗ ಅವಳಿಗೂ ಬರಲ್ಲ, ಮಕ್ಕಳು ಗಂಡ ಯಾರು ಇಲ್ಲ ಅಂತ ಹೇಳಿ. ಅವಳಿಗೂ ಬರ್ತಿತ್ತು, ಈಗ ಸುಮಾರು ಸಮಯ ಆಯ್ತು, ಅವಳಿಗೂ ಇಲ್ಲ.
ಬರ್ತಾ ಇಲ್ಲ.
ನಂಗೊಬ್ಳಿಗೆ ಬರ್ತದೆ.
ಅದು ಬಂದಿಲ್ಲ ಅಂದ್ರೆ ನಿಮಗೆ ಈಗ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಬೇಕು.
ಕೆಲಸ ಮಾಡಿ ಜೀವನ ಮಾಡ್ಬೇಕು, ನಮ್ಮ ಕೆಲಸ ಮಾಡೋಕ್ ಕೂಡುದಿಲ್ಲ.
ಇದು ನಮ್ಮ ಮಂಜಮ್ಮ ಅವರ ಒಂದು ಮನದಾಳದ ಮಾತು. ಯಾಕಂತ ಹೇಳಿದ್ರೆ ಈ ನಮ್ಮ ಸರ್ಕಾರ ಕೂಡ ಅಷ್ಟೇ, ಇಂಥ ಒಬ್ರು ಹಿರಿಯವರಿದ್ರೆ ಅವರಿಗೆ ಪೆನ್ಷನ್ ಸರಿಯಾದ ಸಮಯಕ್ಕೆ ಸಿಕ್ಕಿದ್ರೆ ಅವರ ಜೀವನವನ್ನು ಸಾಗ್ಸಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಅದೇ ರೀತಿ ಈಗ ಗೃಹಲಕ್ಷ್ಮಿ ಯೋಜನೆ ಅಂತ ಕೆಲವರಿಗೆ ಬರ್ತಾ ಇದೆ, ಕೆಲವರಿಗೆ ಬರ್ತಾ ಇಲ್ಲ. ಅದೇ ರೀತಿ ಅವರ ಒಂದು ದಿನನಿತ್ಯದ ಒಂದು ಜೀವನವನ್ನು ಯಾವ ತರ ಸಾಗಿಸ್ತಾ ಇದಾರೆ ಅಂತ ಹೇಳಿದ್ರೆ, ಈ ತರ ಒಂದು ನೋಡಿ, ಹಳ್ಳಿ ಭಾಗದ ಜನರು ಯಾವ ತರ ಒಂದು ಕಲೆಗಳನ್ನು ಗುರುತಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಈ ತರದ ಒಂದು ಮಾಡ್ಕೊಂಡು, ಇಡೀ ತರ ಮಾಡ್ಕೊಂಡು ಅವರ ಕೈಯಲ್ಲಿ ಆದಷ್ಟು ಒಂದು ಸಹಾಯ ಕೂಡ ಮಾಡ್ತಾ ಇದ್ದಾರೆ, ಕೆಲವರೆಲ್ಲ ತಗೊಳ್ತಾ ಇದ್ದಾರೆ. ಅದೇ ರೀತಿ ಹೆಚ್ಚಿನ ಅಂದ್ರೆ ಇಂಥ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಒಂದು ಸ್ವಲ್ಪ ಒಂದು ಸನ್ಮಾನ, ಅಂದ್ರೆ ಅವರಿಗೆ ಈಗ ಒಂದು ಸನ್ಮಾನ ಸಿಕ್ಕಿದೆ, ಅವರಿಗೆ ಒಂದು ಬಹುದೊಡ್ಡ ಒಂದು ಏನೋ ಒಂದು ಸಿಕ್ಕಿದಂಗೆ ಆಗಿದೆ ಫಸ್ಟ್ ಮೊದಲ ಬಾರಿಗೆ. ಅದೇ ರೀತಿ ನಮ್ಮ ಅವರ ಜೊತೆ ಒಂದು ಅಜ್ಜಿಯವರು ಯಾವ ತರ ಒಂದು ಪ್ರಶಸ್ತಿ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಇದು ಕರ್ನಾಟಕ ಜನಪದ ಪರಿಷತ್ ಕಳಸ ಜನಪದ ಸಿರಿ ಪ್ರಶಸ್ತಿಯನ್ನು ಕೂಡ ಅಡ್ಲು ಮನೆ ಮಂಜಮ್ಮ ಅವರು ಪಡ್ಕೊಂಡಿದ್ದಾರೆ. ನೋಡಿ ಎಷ್ಟು ಚಂದ ಇದೆ ಅಂತೇಳಿ. ಇದನ್ನು ನೋಡ್ಕೊಂಡು ಅವರು ಕರ್ನಾಟಕ ಜನಪದ ಪರಿಷತ್
ಮೊದ್ಲು
ಕಳಸದವರಿಗೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೂಡ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಅವರೊಂದು ಮುಗ್ಧ ಮನಸ್ಸಿನ ಒಂದು ವೃದ್ಧೆ ಅಂತಾನೆ ಹೇಳ್ಬೋದು. ಇನ್ನಷ್ಟು ನಿಮಗೆ ಈ ತರ ಪ್ರಶಸ್ತಿಗಳು ಸಿಗ್ಬೇಕು ಅಮ್ಮ, ಇನ್ನಷ್ಟು ಸಿಗ್ಬೇಕು ನಿಮಗೆ ಇಂಥ ಇನ್ನಷ್ಟು ನೀವು ಕಲೆಗಳನ್ನು ಜನರಿಗೆ ತರಬೇಕು ಮುಂದೆ. ನಮ್ಮ ಕೈಯಲ್ಲಿ ಏನಾಗ್ಬೇಕು ಅದನ್ನ ನಾವು ಮಾಡ್ತೀವಿ, ಆಯ್ತಾ?
ಮೊದ್ಲು ದೋಸ್ತರ ಮನೆ ಕೆಲಸ ಮಾಡಕ್ ಹೋಗ್ತಿದ್ದೆ. ಈಗ ಒಂದು 10 ವರ್ಷದಿಂದ ಈಗ ಹೋಗಕ್ಕಾಗಲ್ಲ ನಂಗೆ.
ಹೋಗಕ್ಕಾಗಲ್ಲ.
ಅಲ್ಲಿದ್ದು ಭೀಮೆ ದೇಶ್ರು ಇದಾರಲ್ಲ, ಅವ್ರ ಮನೇಲೆ ಕೆಲಸ ಮಾಡ್ಕೊಂಡಿದ್ ನಾನು.
ಮೊದ್ಲು.
ಈಗ ಬಿಟ್ಟ ಮೇಲೆ ಹೋಗುದಿಲ್ಲ, ನಂಗೆ ಕೈಲಿ ಕೂಡುದಿಲ್ಲಲ್ಲ, ಹಾಗೆ ಹೋಗುದಿಲ್ಲ ಈಗ ಕೆಲ್ಸಕ್ಕೆ.
ಇದು ನೋಡಿ ನಮ್ಮ ಮಂಜಮ್ಮ ಅವರ ಮಾತು. ಬನ್ನಿ, ಇನ್ನೂ ಸ್ವಲ್ಪ ಕೆಲವೊಂದು ಕಲೆಗಳಿದ್ದಾವೆ, ನೋಡೋಣ ಬನ್ನಿ. ಮಂಜಮ್ಮ ಅವರ ಹಿರಿಯ ಮಗ ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಹತ್ರ ಮಂಜಮ್ಮ ಅವರ ಬಗ್ಗೆ ಏನು, ಎಷ್ಟು ಖುಷಿ ಆಗ್ತಿದೆ ಈಗ ಪ್ರಶಸ್ತಿ ಬಂದಿರೋದು ಅಂತ ಅವ್ರ ಹತ್ರನೇ ಕೇಳೋಣ. ನಮಸ್ಕಾರ ನಿಮ್ಮ ಹೆಸರು?
ಸರ್. ನಮ್ಮ ಹೆಸರು ಚಂದ್ರು.
ಚಂದ್ರು.
ನಾನು ಮಂಜಮ್ಮನ ಹಿರಿಯ ಮಗ.
ಹಿರಿಯ ಮಗ.
ತನಕ
ಈಗ ಅವರಿಗೆ ಒಂದು ಪ್ರಶಸ್ತಿ ಕೂಡ ಮೊನ್ನೆ ಬಂದಿದೆ. ಅವರ ಒಂದು ಕಲೆ ನೋಡಿ ಗುರುತಿಸಿ ಕೊಟ್ಟಿದ್ದಾರೆ.
ಹೌದು. ಹೌದು.
ಎಷ್ಟು ಖುಷಿ ಆಗ್ತಿದೆ ನಿಮಗೆ?
ತುಂಬಾ ಖುಷಿ ಆಗ್ತಿದೆ ಉಂಟು ನಮಗೆ. ಹೌದು, ಇಂದ ಇಷ್ಟ ತನಕ ಆ ಥರದ ಯಾವ್ದು ಪ್ರಶಸ್ತಿ ಸಿಕ್ಕಿಲ್ಲ. ಈ ಸಲ ಸಿಕ್ಕಿದೆ, ತುಂಬಾ ಖುಷಿಯಾಗಿದೆ ನಮಗೆ.
ಅವ್ರು ಎಷ್ಟು ವರ್ಷದಿಂದ ಇದೆಲ್ಲ ಮಾಡ್ತಾ ಇದ್ದಾರೆ?
ಇದೊಂದು 40-50 ವರ್ಷದಿಂದ ಮಾಡ್ತಾ ಇದ್ದಾರೆ. ಮಾಡ್ತಿದ್ದಾರೆ. ಈ ಸಲ ನಮಗೆ ಬಾರಿ ತುಂಬಾ ಖುಷಿ ಆಯ್ತು. ಮುಂಚೆ ಎಲ್ಲ ಅಷ್ಟು ಮಾಡ್ತಿರಲಿಲ್ಲ. 50 ವರ್ಷದಿಂದ ಮೇಲೆ ಅವರು ಈ ತರದ ಕೈಗೆರ್ಸೆ ಕೆಲಸ ಎಲ್ಲ ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ. ಖುಷಿ ಆಗ್ತಿದೆ.
ಖುಷಿ ಆಗ್ತಿದೆ ನಮಗೆ.
ಈಗ ಇದನ್ನು, ಈಗ ಅವರ ಕಲೆಯನ್ನು ಈ ತರ ಅದು ತುಂಬಾ ವರ್ಷಗಳಿಂದ ಮಾಡ್ತಾ ಇದ್ದಾರಲ್ಲ, ಈ ಅದನ್ನೆಲ್ಲ ಹೇಗೆ ಗೊತ್ತಾಯ್ತು ಅಂದ್ರೆ?
ಮಾಡ್ತಿದ್ದಾರೆ. ಅದೆಲ್ಲ ನಿಮ್ಮಂತ ಮಾಧ್ಯಮ ಇದರಿಂದ ಎಲ್ಲ ಇಂದ ಖುಷಿಯಾಗಿದೆ. ಅವ್ರು ಮಾಡ್ತಿದ್ದಾರೆ. ನಿಮ್ಮಂತವರಿಂದ ಅವರಿಗೆ ಒಳ್ಳೇದಾಗಿದೆ. ಇನ್ನೂ ಅವ್ರಿಗೆ ಚೆನ್ನಾಗಿ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ನಾವು ಬೇಡ್ಕೊಳ್ತೀವಿ.
ನಿಮ್ಮ ಹೆಸರು?
ಚಂದ್ರು.
ಇದು ನಮ್ಮ ಮಂಜಮ್ಮ ಅವರ ದೊಡ್ಡ ಹಿರಿಯ ಮಗ ಚಂದ್ರು ಅವರ ಮಾತು. ಇನ್ನಷ್ಟು ಪ್ರತಿಭೆಗಳಿದ್ದಾರೆ, ಹೋಗೋಣ ಬನ್ನಿ. ಮಂಜಮ್ಮ ಅವರ ಮೊಮ್ಮಗ ಕೂಡ ನಮ್ ಜೊತೆ ಇದ್ದಾರೆ. ನೋಡು, ಅವರ ಒಂದು ಅಜ್ಜಿ ಬಗ್ಗೆ ಯಾವ ತರ ಮಾತಾಡ್ತಾರೆ ಅಂತ ಕೇಳೋಣ. ನಮಸ್ಕಾರ ದೀಪಕ್ ಅವರೇ.
ಎಸ್, ಎಲ್ಲರಿಗೂ ನನ್ನ ವೀಕ್ಷಕ ದೇವರುಗಳಿಗೆ ನಮಸ್ಕಾರ. ಹೇಳಿ ಸರ್.
ಈಗ ನಿಮ್ಮ ಅಜ್ಜಿ ಮಂಜಮ್ಮ ಅವರು ಮೊನ್ನೆ ಕೂಡ ಕರ್ನಾಟಕ ಜನಪದ ಪರಿಷತ್ ಕಳಸ ಅವರಿಂದ ಒಂದು ಸನ್ಮಾನ ಕೂಡ ಮಾಡಿಸ್ಕೊಂಡಿದ್ದಾರೆ.
ಹೌದು. ಹೌದು. ಹೌದು.
ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಈ ಏಜ್ ಅಲ್ಲಿ ನಮ್ಮ ಅಜ್ಜಿಗೆ ಒಂದು ಸನ್ಮಾನ, ಒಂದು ಪ್ರಶಸ್ತಿ ಸಿಕ್ಕಿರೋದೇ ನಮ್ಗೆ ಒಂದು ಸಂತೋಷ. ಯಾಕಂದ್ರೆ ನಾನು ಈ ಅಜ್ಜಿಗೆ ಲಾಸ್ಟ್ ಮೊಮ್ಮಗ.
ಮೊಮ್ಮಗ.
ಸುಮಾರು ಒಂದು 10-15 ಜನ ಮೊಮ್ಮಕ್ಳು ಈ ಅಜ್ಜಿಗೆ. ಎಲ್ಲರಕ್ಕಿಂತ ಲಾಸ್ಟ್ ಮೊಮ್ಮಗ ನಾನೇ. ನಮ್ಮ ಸಂತು ಅಣ್ಣ ಆಗಿರ್ಬೋದು, ಅವರೆಲ್ಲ ಸಪೋರ್ಟ್ ಮಾಡಿ, ಹಾಗೆ ಸರ್ಕಾರದಿಂದ ಸಪೋರ್ಟ್ ಮಾಡಿ ನಮ್ಮ ಅಜ್ಜಿಗೆ ಒಂದು ಸನ್ಮಾನ ಆಗಿದೆ. ತುಂಬಾ ಖುಷಿ ಆಗ್ತಿದೆ. ನಮ್ಮ ಅಜ್ಜಿ ಮನೇಲೂ ಈ ಅಜ್ಜಿ ಮತ್ತೆ ನಮ್ಮ ಅಜ್ಜಿ ಮಗಳು ಇಬ್ರು ಇದ್ದಾರೆ. ಆದಷ್ಟು ಬೇಗ ಈ ಅಜ್ಜಿ ಮನೆಗೆ ಒಂದು ಸರ್ಕಾರದಿಂದ ಒಂದು ಸಣ್ಣ ಒಂದು ಸೌಕರ್ಯದ ಒಂದು ಸಣ್ಣ ಮನೆ ಆಗ್ಬೇಕಂತ ಕೇಳ್ಕೊಳ್ತೀನಿ.
ಈಗ ಅವರಿಗೆ ಕೆಲವೊಂದು ಕಲೆಗಳನ್ನು ಗುರುತಿಸ್ಕೊಂಡಿದ್ದಾರೆ.
ಹೌದು.
ಅದ್ರ ಬಗ್ಗೆ ನಿಮಗೆ ನಿಮ್ಮ ಅಭಿಪ್ರಾಯ? ನೀವು ಅಜ್ಜಿ ಏನಾದ್ರು ಕಳ್ಸಿಕೊಟ್ರೆ ನೀವು ಅದನ್ನು ರೆಡಿ ಮಾಡ್ಬೋದು?
ಖಂಡಿತ ನಾವು ರೆಡಿ ಇದೀವಿ ಇವಾಗ. ಆ ಅಜ್ಜಿ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಕಲಿತೀರಾ? ಏನಾದ್ರು ಮಾಡ್ತೀರಾ?
ಈಗ ನನ್ನ ಇದ್ರಲ್ಲಿ ನಾನೊಂದು ಸ್ಟೇಜ್ ಅಲ್ಲಿ ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ನ ನಾನು ಮಾಡ್ತೀನಿ.
ಈಗ ಖುಷಿ ಆಗ್ತಿದೆ. ಈಗ ಕೆಲವು ಒಂದು ಈಗ ಈ ತರ ಒಂದು ಕಲೆಯನ್ನು ಯಾವ ತರ ಅದು ಗುರುತಿಸ್ಕೊಂಡ್ರು ಇವರು?
ಖುಷಿ ಆಗ್ತಿದೆ. ಖುಷಿ ಆಗುತ್ತೆ. ಇವರೊಂದು ನಮ್ಮ ಅಜ್ಜಿದ ಅತ್ತೆ ಮಾಡ್ತಿದ್ರಂತೆ, ನಮ್ಮ ಮುತ್ತಜ್ಜಿ. ಮುತ್ತಜ್ಜಿ ಮಾಡುವಾಗ ಅದನ್ನ ನೋಡಿ ನೋಡಿ ನಮ್ಮ ಅಜ್ಜಿ ಮುತ್ತಜ್ಜಿ ನಮ್ಮ ಅಜ್ಜಿಗೆ ಹೇಳ್ಕೊಟ್ಟಿರೋದಂತೆ ಈ ಕಲೆನ. ಹೇಳ್ತಿರ್ತಾರೆ, ಯಾವಾಗ್ಲೂ ಹೇಳ್ತಿರತ್ತೆ ಅಜ್ಜಿ.
ವೀಕ್ಷಕರೇ, ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ ಮಂಜಮ್ಮ ಅವರ ಮೊಮ್ಮಗಲ ಕೊನೆಯ ಮೊಮ್ಮಗ ಅವರು ಕೂಡ ಸಿಂಗರ್. ಅಂದ್ರೆ ಎಲ್ಲ ಒಂದು ಮದುವೆ ಫಂಕ್ಷನ್ ಆಗ್ಲಿ, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಅವರ ಒಂದು ಹಾಡನ್ನು ಯಾವ ತರ ಜನರಿಗೆ ಮುಟ್ಟೋ ತರ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ತುಂಬಾ ಒಬ್ಬ ಒಂದು ಇದನ್ನು ಒಂದು ಪ್ರತಿಭೆ ಅಂತಾನೆ ಹೇಳ್ಬೋದು. ಇಂಥ ಪ್ರತಿಭೆಗಳು ಕಳಸದಲ್ಲಿ ತುಂಬಾ ಜನ ಇದ್ದಾರೆ. ಹಾಗೇನೆ ಎಲ್ಲರಿಗೂ ಕೂಡ ನಮ್ಮ ಕಳಸ ಭಾಗದ ಪ್ರತಿಭೆಗಳನ್ನು ನಾವು ಗುರುತಿಸಿ ಅವರಿಗೆ ಇನ್ನಷ್ಟು ಪ್ರಶಸ್ತಿ ಬರುವ ತರ ನಾವು ಮಾಡ್ತೇವೆ. ನಮ್ಮ ಕೈಯಲ್ಲಾದಷ್ಟು ಎಷ್ಟು ಸಹಾಯ ಉಂಟು ಅದನ್ನು ನಾವು ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ದೀಪಕ್ ಅವರೇ, ಇನ್ನೊಂದು ಈಗ ಇವರೊಂದು ಕೆಲಸಗಳು ಅಂದ್ರೆ ಅವ್ರದ್ದೊಂದು ಕೈ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಒಂದು ಕಲೆಯನ್ನು ಯಾವ ತರ ಮಾಡ್ಬೇಕು, ಈ ಭತ್ತದ ಇದ್ರಲ್ಲಿ ಆಗ್ಲಿ ಕೆಲವೊಂದು ಮಾಡ್ತಾ ಇದ್ದಾರೆ.
ಹೌದು. ಹೌದು.
ಅದನ್ನು ಈಗ ಕೆಲ ಎಷ್ಟೋ ವರ್ಷದಿಂದ ಮಾಡ್ಕೊಂಡು ಬರ್ತಿದ್ದಾರೆ. ಈಗ ಮೊನ್ನೆ ಮೊನ್ನೆ ಕೂಡ ಇವರನ್ನು ಗುರುತಿಸ್ಕೊಳ್ಳೋಕೆ ಯಾರು ಕಾರಣ, ಯಾವ್ದ್ರಲ್ಲಿ ಬಂತು ಅವರನ್ನು ಈ ತರ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ, ಇಂಥ ಒಬ್ರು ಮಂಜಮ್ಮ ಅಂತ ಒಬ್ರು ವೃದ್ಧೆ ಇಲ್ಲಿ ಕೆಲಸ ಅಂದ್ರೆ ಈ ತರ ಒಂದು ಕೆಲಸಗಳು ಮಾಡ್ತಾ ಇದ್ದಾರೆ.
ಮೊನ್ನೆ ರೀಸೆಂಟ್ಲಿ ಒಬ್ರು ಇನ್ಸ್ಟಾಗ್ರಾಮಿಗೆಲ್ಲ ಹಾಕಿದ್ರು ಬರೋದಂತ ಅವರು.
ಅದೇನು
ಹಾಗೆ ನಾನು ಅವ್ರ ಜೊತೆ ಸೇರ್ಕೊಂಡು ಸ್ವಲ್ಪ ಸಪೋರ್ಟ್ ಮಾಡಿದೀನಿ ನಾನು ಕೂಡ. ಯಾಕಂದ್ರೆ ಒಂದು ಅಜ್ಜಿನ ಒಂದು ಗುರುತಿಸೋಣ ಅಂತ ನಾನು ಒಂದು ಸ್ವಲ್ಪ ಕಷ್ಟಪಟ್ಟಿದ್ದೀನಿ. ನೋಡೋಣ ಒಂದು ಏನ ಮುಂದೆ ಬರ್ಬೇಕು ಅಂತ.
ಇಂಥ ಪ್ರತಿಭೆಗಳು ಮುಂದೆ ಬರ್ಬೇಕು ಅಂತ.
ಯಾಕಂದ್ರೆ ಇಂಥ ಪ್ರತಿಭೆ ಹಿಂಗೆ ಕೂತ್ರೆ ಅವರು ಲಾಸ್ಟ್ ಮೂಮೆಂಟ್ ಅಲ್ಲಿ ಅವರು ಏನೋ ಒಂದು ಕಳ್ಕೊಂಡ್ಮೇಲೆ ಇಂಥ ಪ್ರತಿಭೆನ ನಾವು ಗುರ್ತಿಸಿಲ್ಲ ಅಂತ ಆಗುತ್ತಂತ, ಬೇಜಾರಾಗುತ್ತಂತ.
ಬೇಜಾರಾಗುತ್ತೆ. ಹೌದು ಹೌದು.
ಅದಕ್ಕೋಸ್ಕರ ಇವಾಗ ಇರುವಾಗ್ಲೇ ಒಂದು ಗುರ್ಸೋಣ ಅಂತ ನಮ್ದೊಂದು ಹಠ.
ಈಗ ಅದೇ ಲೆಕ್ಕ ನೋಡಕ್ ಹೋದ್ರೆ ಈಗ ನೋಡಿ, ಆ ಪ್ರಶಸ್ತಿ ಸಿಕ್ಕಿದ ಕೂಡ್ಲೆ ಮಂಜಮ್ಮ ಅವರ ಮುಖದಲ್ಲಿ ಎಷ್ಟು ಒಂದು ಸುಂದರವಾದ ನಗು, ಅದು ಖುಷಿ ಆಗ್ತಾ ಇದೆ.
ಹ್ಮ್ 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 ಹೌದೌದು, ಸಂತೋಷ, ಸೂಪರ್ ಖುಷಿಯಲ್ಲಿದ್ದಾರೆ.
ಯಾಕತ್ತಾ ನಮ್ಗೆ ಯಾವತ್ತೂ ಸಿಗ್ಲಿಲ್ಲ, ಇತ್ತೀಚೆಗೆ ಎಲ್ಲ ಗುರುತಿಸ್ಕೊಂಡು ನಮ್ಮನ್ನು ಇದ್ ಮುಂದೆ ತರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಖುಷಿ ಆಗುತ್ತೆ.
ಹೌದು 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 ಹೌದು
ಇನ್ನಷ್ಟು ಒಂದು ಕಲೆಗಳನ್ನು ಜನರಿಗೆ ತೋರ್ಸೋಣ ಅಂತ ಹೇಳಿ ಅವ್ರಿಗೂ ಒಂದು ಖುಷಿ ಆಗುತ್ತೆ.
ಹೌದು ಹೌದು ಹೌದು
ಇದ್ರ ಬಗ್ಗೆ ಈಗ ಕೆಲವೊಂದು ಹಳ್ಳಿ ಭಾಗಗಳಲ್ಲಿ ಕೆಲವು ಪ್ರತಿಭೆಗಳಿದ್ದಾರೆ, ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು. ಅವರಿಗೆಲ್ಲ ಅದೇ ಹೇಳುದು, ಅವ್ರು ಏನ್ ಮಾಡ್ತಾರಂದ್ರೆ ಪ್ರತಿಭೆಗಳನ್ನ ಒಳಗೆ ಇಟ್ಕೊಂಡಿರ್ತಾರೆ. ಅವರು ಪ್ರತಿಭೆಗಳನ್ನ ತೋರ್ಸ್ಬೇಕಾದ್ರೆ ನಾಚಿಕೆ ಪಡ್ಕೊಳ್ತಾರೆ, ಹಾಗೆಲ್ಲ ಮಾಡ್ತಾರೆ. ನಾಚಿಕೆ ಬಿಟ್ಟು ಹೊರಗ್ ಬರ್ಬೇಕಂತ ನಾನು ಕೇಳ್ಕೊಳ್ತೀನಿ. ಯಾಕಂದ್ರೆ ನಾನು ಕೂಡ ಸ್ಟಾರ್ಟಿಂಗ್ ಹಂಗೆ ಮಾಡ್ತಿದ್ದೆ. ಒಂದ್ ಸಾಂಗ್ ಆಡ್ಬೇಕಾದ್ರೆ ಒಂದು ನಗು ನಾಚಿಕೆ ಅಂತ ನಮಗೂ ಇತ್ತು. ಆದ್ರೆ ಇವಾಗ ಅದೇನು ಇಲ್ಲ, ಏನೇ ಇದ್ರು ಓಪನ್ ಆಗಿ ಮಾಡ್ತೀವಿ ಸಾಂಗ್ ಹಾಡೋದು.
ಈಗ ದೀಪಕ್ ಅವ್ರು ಅದೇ ತರ ಎಲ್ಲರಿಗೂ ಅಷ್ಟೇ ಒಂದೊಂದು ಕಲೆ ಬೇಡ ನಮ್ದು ಯಾಕೆ ಅಂತ, ಆದ್ರೆ ಕೆಲವೊಂದು ಜನರಿಗೆ ತೋರ್ಸ್ಬೇಕು, ಅದನ್ನು.
ಹೌದೌದು, ತೋರ್ಸ್ಬೇಕಂತ ನಮ್ದು ಹಠ ಇರೋದೇ ಅಷ್ಟೇ.
ಹೌದು ಅಷ್ಟೇ, ಮುಂದೆ ಬರ್ಬೇಕು ಅಂತ.
ನಾನು ಒಂದು ಮುಂದೆ ಬರ್ಬೇಕಂತ ನಂದೊಂದು ಹಠ. ಹಾಗೆ ಅಜ್ಜಿನೂ ಕೂಡ ಒಂದು ತೋರ್ಸಿದೀವಿ ನಾವು.
ಅಲ್ಲ, ಮಾತಾಡ್ತಾರಲ್ಲ.
ಬಂದಿದ್ದಾನೆ ಬಂದು.
ಇದು ನಮ್ಮ ಮಂಜಮ್ಮ ಅವರ ಮೊಮ್ಮಗನ ಒಂದು ಮಾತು, ದೀಪಕ್ ಅಂತೇಳಿ. ನೋಡುವ ಇನ್ನು ಕೆಲವೊಂದು ಪ್ರತಿಭೆಗಳು.
ಹಾಗೆ ನಮ್ಮ ದೊಡ್ಡಣ್ಣನೂ ಇದ್ದಾನೆ, ಅವರ ಅನಿಸಿಕೆನ ಕೇಳಿ. ಯಾಕಂದ್ರೆ ಅವನು ಕೂಡ ಮೊನ್ನೆ ತುಂಬಾ ಸಪೋರ್ಟ್ ಮಾಡಿದ್ದಾನೆ ಅಜ್ಜಿಗೆ ಸನ್ಮಾನ ಆಗುವಾಗ. ನಾನು ಇರ್ಲಿಲ್ಲ, ನಾನೊಂದು ಹೊರಗಡೆ ಹೋಗಿದ್ದೆ, ಹೆಬ್ರಿಯಲ್ಲಿ ಒಂದು ಕಾರ್ಯಕ್ರಮ ಇತ್ತು ನಾನು.
ಇನ್ನೇ ಇಬ್ಬರು ಮೊಮ್ಮಕ್ಕಳು ಮಗದಿರ್ ಮಕ್ಕಳು ಇಬ್ರು.
ಹಾಗಾಗಿ ನಮ್ಮ ದೊಡ್ಡ ಅಣ್ಣನ ಹತ್ರ ಒಂದೆರಡು ಅನಿಸಿಕೆ ಕೇಳೋಣ ಸರ್.
ಸರಿ ಆಯ್ತು, ಬನ್ನಿ ನೋಡೋಣ.
ಖಂಡಿತ.
ಇವತ್ತು ಕೂಡ ಈಗ ದೊಡ್ಡಣ್ಣ ಅಂತ ಇದ್ದಾರೆ ಅಂತಲ್ಲಿ ಕೆಳಗಡೆ ಗದ್ದೆ ಕೊಯ್ಲಿಗೆ ಎಲ್ಲ ಹೋಗಿರ್ಬೇಕು. ಬನ್ನಿ ಅಲ್ಲೂ ಕೂಡ ಮಾತಾಡೋಣ. ಅವರ ಯಾವ ತರ ಅವ್ರದ್ದೊಂದು ಗದ್ದೆ ಸಣ್ಣ ಮಟ್ಟಿಗೆ ಒಂದು ಏನೋ ಒಂದು ಕೃಷಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇಲ್ಲೊಂದು 10-15 ಮನೆಗಳು, ಬಟ್ ಅವರು ಎಲ್ಲ ಒಂದೇ ಫ್ಯಾಮಿಲಿ.
ಬಟ್ ದಯವಿಟ್ಟು ಅದನ್ನು ನೋಡಿ ನಿಮಗೆ ಯಾವ ಥರ ಮನಸ್ಸು, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಯಾಕಂತೇಳಿದರೆ ಇಂಥ ಹಳ್ಳಿ ಪ್ರದೇಶಗಳಲ್ಲಿ ಕೆಲವೊಂದು ದಾರಿ ಇಲ್ಲ, ವಿದ್ಯುತ್ ಇಲ್ಲ, ಅಂಥ ಹಳ್ಳಿ ಭಾಗದ ಸಮಸ್ಯೆಗಳನ್ನು ನಮ್ಮ ನ್ಯೂಸ್ ಕರ್ನಾಟಕ ಸದಾ ಒಂದು ಅದನ್ನು ವರದಿನೂ ಕೂಡ ಮಾಡ್ತಾ ನಿಮ್ಗೆಲ್ಲರಿಗೂ ತೋರಿಸ್ಕೊಂಡು ಬಂದಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ನೋಡೋಣ ಬನ್ನಿ, ಇನ್ನೂ ಕೆಲವೊಂದು ಹೋಗ್ಲಿಕ್ಕಿದೆ ಅಲ್ಲಿ ಗದ್ದೆ ಕೊಯ್ಲು. ಮತ್ತೆ ಅದೇ ತರ ಒಬ್ರು ನಮ್ಮ ಈ ಭಾಗದಲ್ಲಿ ಒಬ್ರು VIP ತರನೇ ಬಂದಿದ್ದಾರೆ, ನೋಡುವ ಬನ್ನಿ ಅವರನ್ನು.
ಒಂದು ತಿಂಗಳಾಯ್ತು.
ನಮ್ಮ ಅತಿಥಿ ಒಬ್ರು ಇನ್ನೊಬ್ರು ಇದ್ದಾರೆ ಈ ಭಾಗದಲ್ಲಿ, ಹೊಸಬ್ರು ಒಬ್ರು ಬಂದಿದ್ದಾರೆ, ಬನ್ನಿ ಅವ್ರ ಕಡೆನೇ ಹೋಗೋಣ ಈಗ. ಇದಲ್ಲ ಇಲ್ಲೇ ಹೋಗೋಣ. ನಮ್ಮ ಅತಿಥಿ ದೀಪಕ್ ಅವರು ನಮ್ಮನ್ನು ಸೆರೆ ಹಿಡಿತಾ ಇದ್ದಾರೆ. ದೀಪಕ್ ಅವರೇ, ಈಗ ಈ ಹಳ್ಳದಿಂದ ನೀರು ಬಂದ್ರೆ ಮಳೆಗಾಲಕ್ಕೆ ಅದು ತುಂಬಿ ಇಲ್ಲಿ ತನಕ ಎಲ್ಲ ಬರುತ್ತೆ ಅಂತ ಗದ್ದೆಗೆ.
ಗದ್ದೆಲ್ಲ ಹಾಳಾಗಿದೆಲ್ಲ, ಲಾಸ್ಟ್ ಟೈಮ್ ಹಾಳಾಗಿದ್ದೆಲ್ಲ ಗದ್ದೆ. ಲಾಸ್ಟ್ ಟೈಮ್ ಪ್ರವಾಹ ಆಗಿ ಎಷ್ಟು ಎಕರೆ ಭತ್ತ ಹಾಳಾಗಿದೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ.
ದನಗಳು, ಕರುಗಳು. ನಮ್ಮ ಅತಿಥಿ ನೋಡಿ ಯಾವ ತರ ಮಲಗಿದ್ದಾರೆ ಅಂತ. ಇಲ್ಲೆಲ್ಲ ಇದ್ರು. ಕಟ್ ಮಾಡಿ ನೋಡಿ. ನಿಮಗೆ ಎಲ್ಲರಿಗೂ ಒಂದು ವಿಶೇಷವಾಗಿ ಒಬ್ಬ ಅತಿಥಿಯನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ಈಗ ಬನ್ನಿ, ನಾನು ತೋರಿಸ್ತೀನಿ ಯಾರು ಅತಿಥಿ ಅಂತ. ನೋಡಿ ಇಲ್ಲಿ, ನೋಡಿ ಅಲ್ಲಿದ್ದಾರೆ, ಮಲಗಿದ್ದಾರೆ. ಅವರಿಗೆ ಕಣ್ಣು ಕಾಣೋದಿಲ್ಲ, ಎರಡು ಕಣ್ಣು ಕಾಣೋದಿಲ್ಲ. ಪಾಪ ಈ ಊರಿನವರೆಲ್ಲ ಸೊಪ್ಪು ಕೂಡ ತಂದು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಯಾರಿಂದನೂ ಏನು ಮಾಡೋಕ್ಕಾಗಲ್ಲ ಈ ಪರಿಸ್ಥಿತಿಯಲ್ಲಿ. ಅವ್ರು ಇಲ್ಲಿಂದ ಹೇಳಕ್ಕೂ ಆಗಲ್ಲ ಅವರಿಗೆ, ನಡ್ಕೊಂಡು ಹೋಗೋಕ್ಕೂ ಕಷ್ಟನೇ. ಇಂಥ ಪರಿಸ್ಥಿತಿಯಲ್ಲಿದ್ದಾರೆ ಅವರು ಈಗ. ಇಷ್ಟು ಹತ್ತಿರದಿಂದ ಯಾರನ್ನಾದ್ರೂ ನೋಡೋಕ್ಕಾಗುತ್ತಾ? ಇಲ್ಲ. ನಾವು 100 ಮೀಟರ್ ದೂರನೇ ಇರಬೇಕಾಗುತ್ತೆ. ಈಗ ಅವ್ರು ಮಲಗಿದ್ದಾರೆ, ನಾವು ನೋಡ್ಬೋದು ಅಷ್ಟೇ.
ಇವರೇ ನಮ್ಮ ಮುಖ್ಯ ಅತಿಥಿ ಅಂತ ಹೇಳಿದ್ರೆ ಕಾಡು ಕೋಣ, ಕಾಡಿನ ರಾಜನಂತಲೇ ಹೇಳ್ಬೋದು. ಸಾಕ. ನೋಡಿ, ಈಗ ನಾನು ಮಂಜಮ್ಮ ಅವರ ಮನೆ ಹತ್ರ ಬಂದಿದ್ದೀನಿ. ಹಾಗೇನೆ ನಮ್ಮ ಆತ್ಮೀಯರೊಬ್ರು ಕಿರಣ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಇಲ್ಲೆಲ್ಲ ಕೆಲಸ ಮಾಡ್ತಿದ್ದಾರೆ ದೇವಸ್ಥಾನದ್ದು. ನೋಡುವ ಬನ್ನಿ, ಅವ್ರ ಹತ್ರ ಒಂದು ಸ್ವಲ್ಪ ಮಾತಾಡುವ. ನೋಡಿ, ಅಲ್ಲಿ ಕೂತಿದ್ದಾರಲ್ಲ ಅವರೇ. ಒಳ್ಳೆ ಗಾರೆ ಮೇಸ್ತ್ರಿ ಮಾತ್ರ ಕಿರಣ್ ಅವರು. ನೋಡಿ ಹೆಂಗ್ ಹೊಡಿತಾ ಇದ್ದಾರೆ ಅಂತ ಗಾರೆ ಕೊತ್ಕೊಂಡು. ಇದು ದೇವಸ್ಥಾನ ಹೊಸದಾಗಿ ಕಟ್ತಾ ಇದ್ದಾರೆ ಪಕ್ಕದಲ್ಲಿ. ಈಗ ನಮ್ಮ ಕಿರಣ್ ಅವರು ಕೂಡ ನಮ್ಮ ಈ ಭಾಗದಲ್ಲಿ ವರದಿ ಮಾಡಿಗೆ ಅಂತ ಬಂದಿದ್ದೆ. ಬಟ್ ಈಗ ಕಿರಣ್ ಅವರು ಯಾವ ತರ ಗಾರೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೋಡುವ. ಇಲ್ಲಿ ನೋಡ್ಬೋದು, ನೋಡೋಣ ಬನ್ನಿ. ಕಿರಣ್ ಅವ್ರ ಹತ್ರ ಮಾತಾಡೋಣ. ಅದೇ, ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಕಿರಣ್ ಅವರೇ?
5 ವರ್ಷ ಆಯ್ತಣ್ಣ.
5 ವರ್ಷ.
ಹಾ.
ಹೇಗಿದೆ ಈ ಕೆಲಸ?
ಪರವಾಗಿಲ್ಲ, ಕೂದಲು ಉದ್ರದ್ ನೋಡಿದ್ರೆ ಕೆಲಸ ಬೇಡ ಅನ್ಸುತ್ತೆ.
ಅಷ್ಟು ಬಿಸಿಲಲ್ಲ?
ಅಲ್ಲ, ಹೇರ್ ಫಾಲ್ ಸಿಮೆಂಟ್ ಧೂಳಿಗೆ.
ಹೌದಾ?
ರೆಕಾರ್ಡ್ ಆಗ್ತುಂಟು, ಸುಮ್ಮನೆ ತಮಾಷೆ ಮಾಡ್ತಿದ್ದೆ.
ನೋಡಿ, ಎಂತೆಂತ ಪ್ರತಿಭೆಗಳಿದ್ದಾರೆ ಅಂತ ಹೇಳಿದ್ರೆ, ಇವರು ಗಾರೆ ಕೆಲಸ ಮಾಡ್ತಾರೆ. ಬೆಳಿಗ್ಗೆ 7:30 ಬರ್ತಾರೆ, 8 ಗಂಟೆ ಕೆಲಸ ಇಡ್ತಾರೆ, ಸಂಜೆ 6 ಗಂಟೆ ತನಕ ಕೆಲಸ ಮಾಡ್ತಾರೆ. ನೋಡಿ, ಅವರೊಂದು ಸಾಂಗ್ ಕೂಡ ಹಾಕೊಂಡು ಬೇಜಾರಿಗೆ ಹಾಕೊಂಡು ಕೂತ್ಕೊಂಡು ಕೇಳ್ತಾ ಕೆಲಸ ಮಾಡ್ತಾರೆ ನೋಡಿ. ಅದೇ ರೀತಿ ಇನ್ನೂ ಕೆಲವು ಪ್ರತಿಭೆಗಳು ಹಿಂದ್ಗಡೆ ಇದ್ದಾರೆ, ನೋಡುವ, ಅವ್ರದ್ದು ಒಂದು ತೆಗೆಯುವ. ಇಲ್ಲಿ ಸ್ವಲ್ಪ ಮುಖ ತೋರಿಸಿ ಮಾರ್ರೆ, ಓಯ್ ನೋಡೋಣ ಮಾರ್ರೆ, ಈ ಕಡೆ ತಿರುಗಿ, ಓಯ್ ಈ ಕಡೆ ನೋಡಿ ಮಾರ್ರೆ, ಅದಕ್ಕೇನು ಹೊಸ್ದಾಗಿ ಏನಾರು. <laughs> ನೋಡಿ ನಮ್ಮ ಸಂತೋಷ್ ಅವ್ರು ಯಾವ ತರ ಕೆಲಸ ಮಾಡ್ತಾರೆ, ಎಲ್ಲದ್ರಲ್ಲೂ ಫಾಸ್ಟೇ ಕೆಲಸ.
ಇವಳ ಯಾರು ಬಲ್ಲಿರೇನು, ಇವಳ ಹೆಸರ ಹೇಳಲೇನು, ಇವಳು ಏತಕೋ ನನ್ನ ಬಂದು ಸೆಳೆದಳು. ಹಿಂಗಾರ ಹೊಳೆಯುತ್ತಿರುವ ಹಿಂಗಾರ ಮಿಂಚುತ್ತಿರುವ ಅದರ ಮುಟ್ಟ ನೀಲ ಜಡೆಯೋ, ಇವಳು ಯಾರು ಬಲ್ಲಿರೇನು, ಇವಳ ಹೆಸರ ಹೇಳಲೇನು, ಇವಳು ಏತಕೋ ನನ್ನ ಬಂದು ಸೆಳೆದಳು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.